ನಮಸ್ತೆ my dear friends, ನಾನು ನಿಮ್ಮ ನಿವೇದಿತಾ. ಆರ್ನೂರು ವರ್ಷಗಳ ಹಿಂದೆ ತಾಳೆಗೆರೆಗಳ ಮೇಲೆ ಬರೆದಿಟ್ಟ ಭವಿಷ್ಯ ಇವತ್ತು ನಮ್ ಕಣ್ಮುಂದೆ ನಡೀತಾ ಇದ್ರೆ ನಂಬೋಕೆ ಕಷ್ಟ ಆದ್ರೂ ಇದು ಸತ್ಯ. ಇವತ್ ನಾವು ಒರಿಸ್ಸಾದ ಮಹಾನ್ ಸಂತ ತ್ರಿಕಾಲ ಜ್ಞಾನಿ achyutanandas ಅವರು ಬರೆದಿಟ್ಟಿರುವ ಭವಿಷ್ಯ ಮಾಲಿಕೆ ಗ್ರಂಥದ ಬಗ್ಗೆ ಮಾತನಾಡಲಿದ್ದೇವೆ. ಅವರು ಅಂದೇ ಹೇಳಿದ್ದ ಎಷ್ಟೋ ವಿಷಯಗಳು ಈಗ ನಿಜವಾಗಿವೆ. ಯಾರು ಈ achyutanandas? ಸುಮಾರು ಹದಿನಾರನೇ ಶತಮಾನದಲ್ಲಿ ಒರಿಸ್ಸಾದಲ್ಲಿ ಪಂಚಸಖರು ಎನ್ನಿಸಿಕೊಂಡ ಐವರು ಮಹಾನ್ ಸಂತರಿದ್ದರು. ಅವರಲ್ಲಿ ಒಬ್ಬರೇ ಈ achyutanandas. ಇವರಿಗೆ ಭೂತ, ವರ್ತಮಾನ ಮತ್ತು ಭವಿಷ್ಯತ್ತನ್ನ ನೋಡುವ ದಿವ್ಯ ದೃಷ್ಟಿ ಇತ್ತು. ಇವರು ತಾಳೆಗೆರೆಗಳಲ್ಲಿ ಬರೆದಿಟ್ಟ ಭವಿಷ್ಯವಾಣಿಯೇ ಈ ಭವಿಷ್ಯ ಮಾಲಿಕೆ. ಇವರ ಭವಿಷ್ಯವನ್ನ ನಾವು ಏಕೆ ನಂಬಬೇಕು? ಅದಕ್ಕೆ ಸಾಕ್ಷಿ ಇಲ್ಲಿದೆ ನೋಡಿ. ಅಪರಿಚಿತ ಕಾಯಿಲೆ, ಜನರನ್ನ ಮುಟ್ಟಿದ್ರೆ ಸಾಕು ರೋಗ ಹರಡುತ್ತೆ, ಜನ ಹಕ್ಕಿಗಳಂತೆ ಸಾಯ್ತಾರೆ ಎಂದು ಅವರು ಆರ್ನೂರು ವರ್ಷಗಳ ಹಿಂದೆ ಅವರು ತಮ್ಮ ಭವಿಷ್ಯ ಮಾಲಿಕೆ ಗ್ರಂಥದಲ್ಲಿ ಬರೆದಿದ್ರು. ಅದುವೇ ಇವತ್ತು ಕೊರೋನಾ ಆಗಿ ಬಂದು ಜಗತ್ತನ್ನೇ ತಲ್ಲಣಗೊಳಿಸಿತು. ರಾಮ ಮಂದಿರ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗುವ ಸಮಯವನ್ನ ಅವರು ಮೊದಲೇ ಸೂಚಿಸಿದ್ರು. ಅದೂ ಕೂಡ ಅವರು ಹೇಳಿದ ಹಾಗೆ ಈಗ ನಮ್ ಕಣ್ಮುಂದೆಯೇ ನಿರ್ಮಾಣ ಆಗಿ ಹೋಯಿತು. ಚೀನಾದ ಕುತಂತ್ರ, ಭಾರತದ ನೆರೆಹೊರೆಯ ದೇಶವೇ ಭಾರತಕ್ಕೆ ಕಂಟಕವಾಗುತ್ತೆ ಎಂದು ಅವರು ಅಂದೇ ಎಚ್ಚರಿಸಿದರು. ಅದೂ ಕೂಡ ಅವರು ಹೇಳಿದ ಹಾಗೆ ಇವತ್ತು ಚೀನಾ ಗಡಿಯಲ್ಲಿ ಏನ್ ಮಾಡ್ತಿದೆ ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅಚ್ಯುತಾನಂದ ಅವರ ಪ್ರಕಾರ ಅಸಲಿ ಆಟ ಶುರು ಆಗೋದೇ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ. ಭವಿಷ್ಯ ಮಾಲಿಕೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರರನ್ನ ಒಂದು ನಿರ್ಣಾಯಕ ವರ್ಷ ಅಂತ ಕರೆಯಲಾಗಿದೆ. ಇದು ಕೇವಲ ಒಂದು ವರ್ಷವಲ್ಲ, ಯುಗ ಬದಲಾವಣೆಯ ಮಹಾದುರಂತದ ಆರಂಭವಂತೆ. ಅವರ ಲೆಕ್ಕಾಚಾರದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತಾರು ಅನ್ನೋದು ಒಂದು ಗೇಟ್ವೇ ಅಂತೆ, ಅಥವಾ ಆರಂಭವಷ್ಟೇ ಅಂತೆ. ಅಲ್ಲಿಂದ ಮುಂದಿನ ಏಳರಿಂದ ಒಂಬತ್ತು ವರ್ಷಗಳು ಈ ಭೂಮಿಯ ಮೇಲೆ ನಡೆಯುವ ಬದಲಾವಣೆಗಳನ್ನ ಮನುಷ್ಯ ವಹಿಸೋಕೆ ಸಾಧ್ಯವಿಲ್ಲವಂತೆ. ಬನ್ನಿ, ಆ ರೋಚಕ ಭವಿಷ್ಯದ ಪುಟಗಳನ್ನ ತೆರೆಯೋಣ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಪ್ರಕೃತಿ ಮನುಷ್ಯನಿಗೆ ಮೊದಲ ಎಚ್ಚರಿಕೆ ಕೊಡುತ್ತೆ ಅಂತೆ. ಮಳೆಗಾಲದಲ್ಲಿ ಬಿಸಿಲು, ಚಳಿಗಾಲದಲ್ಲಿ ಪ್ರವಾಹ ಬರೋದು ಸಾಮಾನ್ಯವಾಗಿ ಬಿಡುತ್ತೆ. ಎಲ್ಲಿಯೂ ಬೆಳೆ ಸರಿಯಾಗಿ ಕೈಗೆ ಸಿಗಲ್ಲ, ರೈತ ಕಂಗಾಲಾಗ್ತಾನೆ ಎಂದು ಭವಿಷ್ಯ ಮಾಲಿಕೆಯಲ್ಲಿ ಬರೆಯಲಾಗಿದೆ. ವಿಚಿತ್ರ ಕಾಯಿಲೆಗಳು ಬರಲಿದೆ. ಜನರಿಗೆ ಡಾಕ್ಟರ್ಗಳ ಬಳಿ ಉತ್ತರವಿಲ್ಲದ ಹೊಸ ಹೊಸ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತವೆ. ಇದು ಕೇವಲ ಟ್ರೇಲರ್ ಅಷ್ಟೇ ಅಂತೆ. ನಿಜವಾದ ಸಮಸ್ಯೆ ಶುರುವಾಗೋದೇ ಇಲ್ಲಿಂದ. ಆರ್ಥಿಕ ಕುಸಿತ. ಪ್ರಪಂಚದ ದೊಡ್ಡಣ್ಣ ಎನ್ನಿಸಿಕೊಂಡ ರಾಷ್ಟ್ರಗಳಾದ ಅಮೆರಿಕ, ರಷ್ಯಾ, ಚೀನಾ ತಮ್ಮ ಹಿಡಿತ ಕಳೆದುಕೊಳ್ಳುತ್ತವೆ. ಜಗತ್ತಿನಾದ್ಯಂತ ಹಣಕ್ಕೆ ಬೆಲೆ ಇಲ್ಲದಂತಾಗುತ್ತದೆ. ಜನರು ಹಣ ಚಿನ್ನ ಇಟ್ಕೊಂಡು ಊಟಕ್ಕಾಗಿ ಪರದಾಡುವ ಪರಿಸ್ಥಿತಿ ಬರ್ತಂತೆ. ದೇಶಗಳ ಒಕ್ಕೂಟ ಮತ್ತು ಭಾರತದ ಮೇಲೆ ದಾಳಿ. ಜಗತ್ತು ಎರಡು ಭಾಗವಾಗಲಿದೆಯಂತೆ. ಒಂದು ಕಡೆ ಧರ್ಮ, ಇನ್ನೊಂದು ಕಡೆ ಅಧರ್ಮ. ಭಾರತದ ಗಡಿಗಳಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ. ಆದರೆ ಇಲ್ಲಿ ಒಂದೇ ಟ್ವಿಸ್ಟ್ ಇದೆ. ಭಾರತವನ್ನ ಸೋಲಿಸಲು ಬಂದ ಶತ್ರುಗಳು ತಮಗೆ ತಾವೇ ಹೊಡೆದಾಡಿಕೊಂಡು ನಾಶವಾಗ್ತವಂತೆ.
ಅದಕ್ಕೆ ಕಾರಣ ಭಾರತದಲ್ಲಿ ಇರುವಂತಹ ದೈವಿಕ ಶಕ್ತಿ ಮತ್ತು ಆ ಅಜ್ಞಾತ ಯೋಗಿಯ ತಂತ್ರಗಾರಿಕೆಯಂತೆ. ಅಂತೆ ಜನಸಂಖ್ಯೆ ಕುಸಿತ. ಯುದ್ಧ ಮತ್ತು ಪ್ರಕೃತಿ ವಿಕೋಪದಿಂದ ಜಗತ್ತಿನ ಜನಸಂಖ್ಯೆ ಭಾರಿ ಪ್ರಮಾಣದಲ್ಲಿ ಕಡಿಮೆಯಾಗುತ್ತೆ. ಯಾರು ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ಇರ್ತಾರೋ ಅವರು ಮಾತ್ರ ಈ ಸಮಯದಲ್ಲಿ ಉಳಿತಾರಂತೆ. ಆಕಾಶದಲ್ಲಿ ವಿಸ್ಮಯ, ಏಳು ದಿನಗಳ ಕಾಲ ಕತ್ತಲೆ. ಅಚ್ಯುತಾನಂದರು ಭವಿಷ್ಯ ಮಾಲಿಕೆ ಗ್ರಂಥದಲ್ಲಿ ಬರೆದ ಅತ್ಯಂತ ವಿಚಿತ್ರ ಮತ್ತು ಭಯಾನಕ ವಿಸ್ಮಯವಿದು. ಮುಂದಿನ ದಿನಗಳಲ್ಲಿ ಆಕಾಶದಲ್ಲಿ ಎರಡು ಸೂರ್ಯರು ಕಾಣಿಸಿಕೊಳ್ತಾರಂತೆ. ಇದು ಕೇಳೋಕೆ ಥ್ರಿಲ್ಲರ್ ಸಿನಿಮಾ ಸ್ಟೋರಿ ತರ ಅನ್ಸಿದ್ರು ಭವಿಷ್ಯ ಮಾಲಿಕೆಯಲ್ಲಿ ಪದೇ ಪದೇ ಮೆನ್ಷನ್ ಆದ ವಿಷಯವಿದು. ಮುಂದೊಂದು ದಿನ ಒಂದು ಸಮಯ ಬರುತ್ತೆ ಅಂತೆ. ಆಗ ಸತತ ಏಳು ದಿನಗಳ ಕಾಲ ಸೂರ್ಯನೇ ಉದಯಿಸುವುದಿಲ್ಲವಂತೆ. ಇಡೀ ಜಗತ್ತು ಕತ್ತಲಲ್ಲಿ ಮುಳುಗುತ್ತೆ ಅಂತೆ. ಆ ಸಮಯದಲ್ಲಿ ಯಾರು ಮನೆಯ ಹೊರಗೆ ಬರ್ತಾರೋ, ಯಾರು ಮನೆ ಬಿಟ್ಟು ಹೊರಗೆ ಬರ್ತಾರೋ ಅವರು ಪ್ರಾಣ ಉಳಿಸಿಕೊಳ್ಳೋದು ತುಂಬಾ ಕಷ್ಟಕರವಂತೆ. ಕೇವಲ ಯಾರು ದೇವರ ನಾಮಸ್ಮರಣೆ ಮಾಡ್ತಾ ಮನೆಯಲ್ಲಿರ್ತಾರೋ ಅವರು ಮಾತ್ರ ಬದುಕುಳಿತಾರಂತೆ. ಇದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ನಡುವೆ ಸಂಭವಿಸಬಹುದು. ಇದು ಕ್ಲೈಮ್ಯಾಕ್ಸ್. ಇಷ್ಟೆಲ್ಲ ಇದ್ರೂ ಅಂತಿಮವಾಗಿ ಭಾರತ ವಿಶ್ವಗುರು ಆಗೋದು ಖಚಿತವಂತೆ. ಎರಡ್ ಸಾವಿರದ ಇಪ್ಪತ್ತಾರರಿಂದ ಎರಡ್ ಸಾವಿರದ ಮೂವತ್ತ್ ಮೂರರವರೆಗೂ ಶುರುವಾಗೋದು ಈ ಮಹಾಯುದ್ಧ. ಕಲಿಯುಗದ ಕೊನೆಯ ಪಾಪಿಗಳನ್ನ ಅಳಿಸಿ ಹಾಕಲು ಭಗವಂತನೇ ರಚಿಸಿದ ಮಾಯೆ ಅಂತೆ. ಸ್ನೇಹಿತರೆ, ಈ ಮಾತುಗಳು ಕೇಳೋಕೆ ಭಯಾನಕ ಅನಿಸ್ಬಹುದು. ಆದ್ರೆ ಅಚ್ಯುತಾನಂದರ ಪ್ರಕಾರ ಹೇಳೋದು ಒಂದೇ, ಧರ್ಮದಲ್ಲಿ ಇರುವವನಿಗೆ ಸಾವಿನ ಭಯವಿಲ್ಲವಂತೆ. ಅಚ್ಯುತಾನಂದರ ಭವಿಷ್ಯವಾಣಿ ಸುಳ್ಳಾಗುವ ಮಾತೇ ಇಲ್ಲ. ಕಲಿಯುಗದ ಈ ಸಂಧಿ ಕಾಲದಲ್ಲಿ ಪ್ರಪಂಚವೇ ತಲೆಕೆಳಗಾದ್ರೂ ಧರ್ಮದ ಹಾದಿಯಲ್ಲಿರುವವರನ್ನ ಆ ಭಗವಂತನೇ ಕಾಯ್ತಾನೆ. ಭಾರತ ಇಡೀ ಜಗತ್ತಿಗೆ ಬೆಳಕಾಗಿ ವಿಶ್ವಗುರು ಆಗಿ ಮೆರೆಯುವ ಆ ಸುವರ್ಣ ಯುಗಕ್ಕೆ ನಾವೆಲ್ಲರೂ ಸಾಕ್ಷಿಯಾಗಲಿದ್ದೇವೆ. ಇದೇ ರೀತಿಯ ರೋಚಕ ಪುರಾಣ ರಹಸ್ಯಗಳಿಗಾಗಿ ನಿಮ್ಮ ನೆಚ್ಚಿನ Nivedita M R channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಧರ್ಮದ ರಕ್ಷಣೆಯ ಮೇಲೆ ನಂಬಿಕೆ ಇದ್ರೆ ಕಾಮೆಂಟಲ್ಲಿ ತಪ್ಪದೆ ಧರ್ಮೋ ರಕ್ಷಿತಿ ರಕ್ಷತಃ ಎಂದು ಬರೆಯಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಸನಾತನ ಧರ್ಮ.